SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇದೆ ಥಿಯೇಟ್ರಲ್ಲಿ ನಿಮ್ಮ?
ಚೆನ್ನಾಗಿದೆ ಕಲೆಕ್ಷನ್, ಅತ್ಯುತ್ತಮವಾಗಿದೆ.
ಹಾಂ.
ನಿನ್ನೆವರೆಗೂ ಚೆನ್ನಾಗಿದೆ ಕಲೆಕ್ಷನ್, ಸ್ವಲ್ಪ ಡಲ್ ಆಗಿದೆ.
ಹಾಂ, ಡಲ್ ಆಗಿದೆ. ಓಕೆ, ಅಂದರೆ ಇಬ್ಬರು ಸ್ಟಾರ್ ಸಿನಿಮಾಗಳಂದರೆ ಶಿವಣ್ಣ ದೊಡ್ಡ ಸ್ಟಾರು, ಉಪೇಂದ್ರ ಅವರು ಸ್ಟಾರು, ರಾಜ್ ಬಿ ಶೆಟ್ಟಿ ಅವರು ಇದ್ದಾರೆ ಸಿನಿಮಾದಲ್ಲಿ. ಆ ಥರ ಇದ್ದಾಗ ಒಂದು ಸ್ವಲ್ಪ ಜನರೆಲ್ಲ ಜಾಸ್ತಿ ಬರಬೇಕಾಗಿತ್ತು ಸಿನಿಮಾಕ್ಕೆ. ಬಟ್ ಈ ಥರ ಆದರೆ ಹೇಗೆ?
ಈ ಕತೆ ಬಂದ್ಬಿಟ್ಟು ಸ್ಟಾರ್ಗೆ ಇದಾಗಿಲ್ಲ, ಇಲ್ಲಿ ಸ್ಟಾರ್ ಮೇಲೆ ಕತೆ ಮಾಡಿಲ್ಲ ಅವರು.
ಹಾಂ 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 ಹಾಂ
ಒಂದು ಆಧ್ಯಾತ್ಮಿಕ ಬಗ್ಗೆ ಕತೆ ಮಾಡಿದ್ದಾರೆ. ಎಲ್ಲರೂ ನೋಡ್ಬೇಕಾದ ಚಿತ್ರ ಇದು. ಒಂದು ಅವರು ಹೀರೋಯಿಸಮ್ ಇಲ್ಲಿಲ್ಲ, ಇಲ್ಲಿ ಹೀರೋಯಿಸಮ್ ಬರೋದೇ ಇಲ್ಲ.
ಹಾಂ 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 ಹಾಂ
ಇಲ್ಲಿ ಒಂದು ಯಾವ ರೀತಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ ಅಂದರೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಹೆಲ್ಮೆಟ್ ಹಾಕಬೇಕು, ಯಾವುದೇ ಒಂದು ದಾರಿಲಿ ಹೋಗ್ಬೇಕಾದ್ರೆ ಗಾಡಿಯಲ್ಲಿ ಒಂದು ಪ್ರಾಣಿಗಳಿಗೆ ಗುದಿಯೋದು, ಮೊನ್ನೆ ನೋಡಿದ್ದಾರೆ ನೀವು ಟಿವಿಲಿ, ನಾಯಿ ಅಟ್ಟಿಸ್ಕೊಂಬರೋದು, ನಾಯಿ ಮೇಲೆ ಕೂತ್ಕೊಂಡು ಹೋಗೋದು, ನಾಯಿ ನಡ್ಕೊಂಡು ಕಾರಲ್ಲಿ ಜೋರಾಗಿ ಗುದ್ಬಿಟ್ಟು ಹೋಗೋದು, ಆ ಥರ ಎಲ್ಲ ಮಾಡ್ತಾಯಿದ್ದಾರೆ ಜನ.
ಹಾಂ ಹೌದು. ಹಾಂ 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 ಹಾಂ
ಅವ್ರಿಗೊಂದು ಮೆಸೇಜ್ ಇದೆ ಇದು.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ಚೆನ್ನಾಗಿದೆ, ಅತ್ಯುತ್ತಮವಾಗಿದೆ ಪಿಕ್ಚರ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ.
ಓಕೆ. ಎಷ್ಟು ಶೋ ಹೌಸ್ಫುಲ್ ಆಗಿದೆ ಸರ್ 45 ನಿಮ್ಮಲ್ಲಿ?
ಫಸ್ಟ್ ಡೇ ಒಂದು 6 ಶೋ ಫುಲ್ ಆಗಿತ್ತು first day.
Okay Okay, medium collection ಇದೆ.
ಆಮೇಲೆ medium collection ಇದೆ, collection
ಓಕೆ, ಎಷ್ಟಾಯ್ತು ಸರ್ 45 ಕಲೆಕ್ಷನ್? ಅಂದರೆ ಸ್ಟಾರ್ ಸಿನಿಮಾ ರಿವೀಲ್ ಮಾಡೋಂಗಿಲ್ವಾ?
ಅದು ಹೇಳ್ಬಾರ್ದು, ಅದು ನಾವು ಹೇಳ್ಬಾರ್ದು, ಅದೇ ಅವೆಲ್ಲ ನಾವು ಪರ್ಮಿಷನ್ ಇಲ್ಲದೆ ನಾವು ಮಾತಾಡೋಂಗಿಲ್ಲ. ಅದು ಚೆನ್ನಾಗಿದೆ, ಅತ್ಯುತ್ತಮವಾಗಿದೆ ಕಲೆಕ್ಷನ್, ಚೆನ್ನಾಗಿದೆ.
ಓಕೆ, ಒಟ್ನಲ್ಲಿ ಕಲೆಕ್ಷನ್ ಬರ್ತಾ ಇದೆ. ಓಕೆ.
ಎಲ್ಲರದ್ದು ಓಡ್ತಾ ಇದೆ, ಎಲ್ಲರದ್ದು ಚೆನ್ನಾಗಿ ಓಡ್ತಾ ಇದೆ. ಕನ್ನಡ ಥಿಯೇಟರ್, ಕನ್ನಡ ಪಿಕ್ಚರ್ ಚೆನ್ನಾಗಿ ಹೋಗ್ತಾ ಇದೆ,
ಹ್ಞೂ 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 ಅಂದರೆ ಫ್ಯಾನ್ಸ್ ಎಲ್ಲ ಬರ್ತಾ ಇದ್ದಾರೆ ಇದು.
ಚೆನ್ನಾಗಿದೆ. ಓ ಒಳ್ಳೆ ಅತ್ಯುತ್ತಮವಾಗಿದೆ. ಫ್ಯಾನ್ಸ್ ಎಲ್ಲ ಮನೆಯೆಲ್ಲ ದೋಸೆ ಹಂಚಿದ್ರು, ಚೆನ್ನಾಗಿ ಮಾಡಿದ್ರು, ಡೆಕೋರೇಷನ್ ನೋಡಿದ್ರು ಥಿಯೇಟ್ರ್ ಮುಂದೆ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ ಒಂದು ನಿರೀಕ್ಷೆ ಇಟ್ಕೊಂಡಿರ್ತೀರ, ಬಟ್ ಆ ನಿರೀಕ್ಷೆ ನಿಮ್ಗೆ ಫಿಲ್ ಆಯ್ತಾ ಅಂತ 45?
ಆ ಥರ ಹೇಳೋಕ್ಕಾಗಲ್ಲ, ನೋಡ್ಬೇಕಿನ್ನು.
ಹಾಂ ಹ್ಞೂ ಹಾಂ ಹಾಂ ಓಕೆ, ಮಾರ್ಕೆ ಸುದೀಪ್ ಅವ್ರದ್ದು ಏನಾದರೂ ಹಾಕ್ತೀರಾ ಸಿನಿಮಾ?
ಈಗ ಇನ್ನು ಸ್ಟಾರ್ಟ್ ಆಗಿದೆ, ಇನ್ನು ವೀಕೆಂಡಲ್ಲಿ ಹೇಳ್ತೀನಿ.
ಯಾಕಂದರೆ ಎರಡು ಸಿನಿಮಾ ರಿಲೀಸ್ ಆಗಿತ್ತಲ್ವಾ, ಸೊ ಆ ಕಾರಣದಿಂದ ಏನಾರು ಹಾಕುವಂಥದ್ದು ಏನಾದರೂ ಇದೆ?
ಹೌದು ಹೌದು. ಇಲ್ಲ ಇಲ್ಲ, ಇಲ್ಲಿ ಓಡ್ತಾ ಇದೆ, ಇದೇ ಕಂಟಿನ್ಯೂ ಆಗುತ್ತೆ.
ಓಕೆ, ಮಾರ್ಕ್ ಹಾಕಲ್ಲ ವೀರೇಶ್ ಹಾಕಿ.
ಮಾರ್ಕ್ ಅಲ್ಲಿ ವೀರೇಶ್ ಹಾಕಿದ್ದಾರೆ, ನಮ್ಮಲ್ಲೇ ಇದ್ದಾರೆ, ಅಲ್ಲಿ ಓಡ್ತಾ ಇದೆ.
ಹ್ಞೂ Okay sir, thank you.
ಧನ್ಯವಾದ.
ಓಕೆ, ಇಷ್ಟ ಆಯಿತಾ? ಬೈಟ್ ಸರ್ ಬನ್ನಿ. ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ನಿಲ್ಲಿ ನಿಲ್ಲಿ ನಿಲ್ಲಿ, ಹೇಗಿತ್ತು ಸಿನಿಮಾ? ಏನು ಇಷ್ಟ ಆಯಿತು?
ಒಳ್ಳೇದನ್ನ ಹೇಳಿದ್ದಾರೆ, ಮೊಬೈಲ್ ಯೂಸ್ ಮಾಡಬೇಡಿ ಗಾಡಿ ಓಡಿಸುವಾಗ, ಅದು ಚೆನ್ನಾಗಿ ಮಾಡಿ, ಭಾಳ ಚೆನ್ನಾಗಿದೆ.
ಹಾಂ ಹಾಂ ಶಿವಣ್ಣ ಆ್ಯಕ್ಟಿಂಗ್ ಇಷ್ಟ ಆಯಿತಾ? ಸರ್ ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಫಿಲ್ಮ್, ಸೂಪರ್.
ಸರ್ ಸರ್ ಹೇಗಿತ್ತು ಸಿನಿಮಾ? ಸರ್ ಸರ್ ಹೇಗಿತ್ತು ಸಿನಿಮಾ? ಇಷ್ಟ ಆಯ್ತಾ? ಏನು ಇಷ್ಟ ಆಯ್ತು ಸರ್ ನಿಮ್ಮ ಸಿನಿಮಾದಲ್ಲಿ? ಸರ್ ಇಷ್ಟ ಆಯ್ತಾ?
ಇಷ್ಟ ಆಯ್ತು, ಚೆನ್ನಾಗಿದೆ.
ಏನು ಸರ್ ಇಷ್ಟ ಆಯ್ತಾ ಸಿನಿಮಾ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಓಕೆ ಸರ್, ಹೇಗಿತ್ತು ಸಿನಿಮಾ?
ತುಂಬ ಸೂಪರ್ ಆಗಿದೆ. ಮೂರು ಜನ ಹೀರೋಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ
ಎಲ್ಲ ಕಲಾಭಿಮಾನಿಗಳು ಇಷ್ಟಪಡುವಂಥ ಮೂವಿ ಆಗಿದೆ ಇದು.
ಹಾಂ ಹಾಂ
ಭಾಳ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಸಂಗೀತ arjunjanya sir ಅವರು ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಕ್ರಿಯೇಟಿವ್ ಮಾಡಿದ್ದಾರೆ.
ಹಾಂ
ಎಲ್ಲರೂ ನೋಡುವಂಥ ಸಿನಿಮಾ ಇದಾಗಿದೆ.
ಹಾಂ
ಪ್ರತಿಯೊಬ್ಬರು ಎಲ್ಲರೂ ಬಂದು ನಮ್ಮ ಕನ್ನಡ ಅಭಿಮಾನಿಗಳು ಥಿಯೇಟ್ರ್ನಾಗ ಬಂದು ನೋಡಬೇಕು ಅಂತ ನಾವು ಇಷ್ಟಪಡ್ತೀವಿ.
ಹ್ಞೂ ಶಿವಣ್ಣ ಅವ್ರು ಇಷ್ಟ ಆದರೆ ಉಪೇಂದ್ರ ಅವ್ರು?
ಶಿವ ಮೂವರು ಇಷ್ಟ ಆಯ್ತು, ಮೂವರನ್ನು ಇಷ್ಟಪಡ್ತೀನಿ.
ಹಾಂ, ಓಕೆ.
ಮಾರ್ಕ್ ಪಿಕ್ಚರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೂವಿಗೆ ಹೋಗ್ಬೇಕು. ಇಲ್ಲ, ಕ್ಯಾಮ್ರಾದಲ್ಲಿ ಹಾಕಿ.
ನಾವು ಮಾಗಡಿಯವರು, ತುಂಬ ಚೆನ್ನಾಗಿ ನೋಡುವಂಥ ಫಿಲಮ್ ಆಗಿದೆ.
ಹ್ಞೂ ಹ್ಞೂ
ಎಲ್ಲ ಅಭಿಮಾನಿಗಳಿಗೂ ನಾವು ಹೇಳೋದು ಇಷ್ಟೇ, ಇದೇ ಥರ ಕನ್ನಡ ಫಿಲಮ್ ಇಂಡಸ್ಟ್ರೀಲಿ ಮುಂದುವರಿಬೇಕು ಅಂತ ನಮಗಿಷ್ಟ.
ಹ್ಞೂ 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 ಹ್ಞೂ
ನಾವು ಪುನೀತ್ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿ, ಹಾಗಾಗಿ ನಾವು ಥಿಯೇಟ್ರ್ನಲ್ಲಿ ಇದು ನಮ್ಮ ರಿಲೇಷನ್ ಥಿಯೇಟ್ರ್, ಇದಕ್ಕೆ ಮೂವಿ ಕೊಡೋದು ತುಂಬ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಮ್ಯೂಸಿಕ್ಕು ಪ್ರತಿಯೊಂದರಲ್ಲಿ ಎಲ್ಲ ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ.
ಹ್ಞೂ ಹೀರೋಯಿನ್ ಇಲ್ಲ, ಅದೊಂದು ಬೇಜಾರಾಯ್ತಾ?
ಅದೊಂದೇ, ಅದ್ರ ಬಗ್ಗೆ ಏನಿಲ್ಲ ಬಿಡಿ.
ಹಾಂ ಹಾಂ
ಇದೊಂಥರ ಬ್ಯಾಚುಲರ್ ಫಿಲಮ್ ಅನ್ನೋದೇ, ಮತ್ತು ಫ್ಯಾಮಿಲಿ ನೋಡೋವಂಥ ಸೆಂಟಿಮೆಂಟು ಇದೆ.
ಹಾಂ ಹ್ಞೂ ಹ್ಞೂ ಓಕೆ, ಯಾವ್ಯಾವ ಸಿನಿಮಾ ನೋಡಿದಿರಿ ಇವಾಗ ಡಿಸೆಂಬರಲ್ಲಿ?
ಹ್ಞೂ, ಅದಾಗಿ ಅಷ್ಟೇ. ನಾವು ಈಗ ಬಂದ ಮೊದಲೇ ಮೂರು ನೋಡಿದ್ವಿ.
ನೋಡು, ಡೆವಿಲ ನೋಡಿದ್ರಾ?
ಡೆವಿಲ್ ನೋಡ್ದೋ, ಮಾರ್ಕ್ ನೋಡ್ದೋ, ಇದು ಇವತ್ತು ಬಂದು
ಯಾವ್ದು ಮೂರು ಸಿನಿಮಾದಲ್ಲಿ ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ಅವು ಮೂರು ಪರವಾಗಿಲ್ಲ, ಸ್ವಲ್ಪ ರಾಜಕೀಯ ಇದೆ.
ಹಾಂ ಹಾಂ
ಅದು ಮಾರ್ಕ್ ಸ್ವಲ್ಪ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ, ಪೊಲೀಸ್ನವರು ಇನ್ಸ್ಪೆಕ್ಟ್ರುಗಳು ಅರ್ಥ ಮಾಡ್ಕೊಳ್ಳೋ ಅಂಥ ಇದು ಮಾಡಿದ್ದಾರೆ.
ಹಾಂ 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 ನಿಮಗೆ ಇಷ್ಟ ಮೂರು ಸಿನಿಮಾದಲ್ಲಿ ಯಾವ ಸಿನಿಮಾ ಇಷ್ಟ ಆಯ್ತು?
ಇದು ಅದಕ್ಕಿಂತ ತುಂಬ ಚೆನ್ನಾಗಿದೆ. ಇದು ತುಂಬ ಇಷ್ಟ ಆಯಿತು.
ಓಕೆ, 45 ಇಷ್ಟ ಆಯ್ತು.
45 ಇಷ್ಟ ಆಯಿತು.
ಓಕೆ ಓಕೆ.
ಮಾರ್ಕು 45 ಇಷ್ಟ ಆಯಿತು.
ಚೆನ್ನಾಗಿದೆಯಾ ಫಿಲ್ಮು?
ತುಂಬ ಚೆನ್ನಾಗಿದೆ ಸರ್.
ನೀವು ನೋಡಿದ್ರಾ ತಾತ?
Very good, very good.
ನೀವು ನೋಡಿದ್ರಾ?
ನೋಡೋಕ್ಕೆ ಬಂದಿದ್ದೀನಿ, ಸುಮ್ಮನೆ ಕೂತಿದ್ದೆ ಹೊರಗಡೆ.
ಹಾಂ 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 ಇವಾಗ ನೋಡೋಕೆ ಹೊರಟಿದ್ದೀರಾ?
ಈಗ ಬರ್ತೀನಿ, ಈಗ ಹೊರಗಡೆ ಟಿಕೆಟ್ ತೊಗೊಂಡು ಹೋಗ್ಬೇಕೀಗ.
ಹಾಂ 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 ಇವಾಗ ಶಿವರಾಜ್ ಕುಮಾರ್ ಅವ್ರ ಅಭಿಮಾನಿ ನೀವು?
ನಾವು ಪಕ್ಕ ಆಗ ಕನ್ನಡ ಅಲ್ವಾ, ಅಚ್ಚ ಕನ್ನಡಿಗರು.
ಹಾಂ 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 ಎಲ್ಲ ಸಿನಿಮಾ ನೋಡ್ತಾ ಇರ್ತೀರಾ?
ಮತ್ತು ಹಾಂ, ವೀರೇಶ್ನಲ್ಲಿ ಇಲ್ಲಿ ಎರಡು ಕಡೆ ನೋಡ್ತಾ ಇರ್ತೀವಿ ಅಷ್ಟೇ.
ಹಾಂ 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 ಇವತ್ತು
ಅಲ್ಲಿ ದಾಸರಳ್ಳಿ ಮನೆ ನಮ್ಮದು.
ಹಾಂ ಯಾವ ಸಿನಿಮಾ ನೋಡಿದ್ರಿ ಡಿಸೆಂಬರಲ್ಲಿ?
ನನಗೀಗ 80.
ಡಿಸೆಂಬರಲ್ಲಿ ಯಾವ್ಯಾವ ಸಿನಿಮಾ ನೋಡಿದ್ರಿ ನೀವು?
ಯಾರಾದರೂ ಚೆನ್ನಾಗಿದ್ದರೆ ಇಂಥವ್ರ ಹತ್ರ ನಿಮಗೆ ಇಂಥವ್ರು ನಮ್ಮ ರಾಜ್ಕುಮಾರು, ಆಮೇಲೆ ಆ ಕಡೆ ಅಲ್ಲಿ ಇವ್ರು ಮಾಡಿದ್ರಲ್ಲ ಯಾರು,
ಹಾಂ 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 ಸುದೀಪ್ ಅವರು.
ಹಾಂ, ಮಾರ್ಕು, ಆಮೇಲೆ ಡೆವಿಲ್ಲು, ಹಾಂ,
ಹಾಂ, ಮಾರ್ಕ್. ಹಾಂ, ಡೆವಿಲ್ ನೋಡಿದ್ರಾ? ಹಾಂ, ಯಾವ್ದು ಇಷ್ಟ ಆಯ್ತು? ಡೆವಿಲ್ ಇಷ್ಟ ಆಯ್ತಾ, ಮಾರ್ಕ್ ಇಷ್ಟ ಆಯ್ತಾ?
ಎಲ್ಲ ಎರಡು ಚೆನ್ನಾಗಿ.
ಎರಡು ಚೆನ್ನಾಗಿದೆಯಾ? ಅದಕ್ಕೆ ಇವಾಗ ನೋಡಕ್ಕೆ ಬಂದ್ರಿ.
ಇದ್ರಲ್ಲಿ ಹೀರೋಯಿನ್ ಇಲ್ಲ, ಸೊ ಹಾಗಾಗಿ
ಇದು ನೋಡಿರಲಿಲ್ಲ,
ಹಾಂ
ಚೆನ್ನಾಗಿದೆ.
ಇದು ನೋಡಿಲ್ಲ, ಅದಕ್ಕೋಸ್ಕರ ನೋಡಿ.
ಹಾಂ, ಜಾಲಿ ಲೈಫ್ ನಿಮ್ಮದೇ ಒಂಥರ.
ಅವೆರಡು ಸ್ವಲ್ಪ ಫೈಟಿಂಗ್
ಎಲ್ಲ ಎಲ್ಲ ನಮ್ಮ ಮೇಜರ್ ಆರ್ಟಿಸ್ಟ್ಗಳೆಲ್ಲ ನಮ್ಗೆ
ಹಾಂ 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 ಹಾಂ
ನಮ್ಮ ಕನ್ನಡದಲ್ಲಿ ಯಾರ್ಯಾರು ಮೇಜರ್ ಇದ್ದಾರೆ ಅವರೆಲ್ಲ ನೋಡ್ತೀನಿ.
ಹಾಂ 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 ಎಲ್ಲರೂ ನೋಡ್ತಾ ಇರ್ತೀರ?
ನನಗೀಗ 85 ವರ್ಷ, ರಿಟೈರ್ ಆಯಿತು ಸರ್ವೀಸಿಂದ.
ಹಾಂ ಹಾಂ ಹಾಂ, ಜಾಲಿ, ಫುಲ್ ಜಾಲಿ ಹಾಂ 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 ಡಿಸೆಂಬರಲ್ಲಿ 2 ಸಿನಿಮಾ ನೋಡಿದ್ರಿ, ಇದು ಮೂರನೇ ಸಿನಿಮಾ ನೋಡೋಕೆ ಬಂದ್ರಾ?
ಪಿಕ್ಚರ್ ನೋಡ್ತಾ ಇರ್ತೀವಿ, ಬಂದು ವಾರಕ್ಕೆ ಒಂದೊಂದು ಪಿಕ್ಚರ್ ನೋಡ್ತಾ. ಹಾಂ, ವೀರೇಶ್ನಲ್ಲಿ ಎರಡು ನೋಡಿದೆ, ಇಲ್ಲಿ ನೋಡಿ.
ಹಾಂ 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 ಹಾಂ
ಇಲ್ಲಿ ಯಾವಾಗಲೂ ಇಂಥ ಒಳ್ಳೆ ಚೆನ್ನಾಗಿರೋ ಒಳ್ಳೆ ಪಿಕ್ಚರ್ ಬಂದರೆ ನೋಡ್ತಾ ಇರ್ತೀನಿ.
ನೋಡ್ತಾ ಇರ್ತೀರಾ? ಓಕೆ. ಯಶ್ ಅವ್ರದ್ದು ಬರ್ತಿದೆ ಟಾಕ್ಸಿಕ್.
ಹಾಂ, ಹೇಗೆ
ಯಶ್ದು ಯಶ್ ಸಿನಿಮಾ ಬರ್ತಾಯಿದೆ ಯಶ್ ಅವ್ರದ್ದು.
ಎಷ್ಟು ಅಂತ ಅಂದರೆ ಎಲ್ಲ ನೋಡೋಕ್ಕೆ ಬರೋಲ್ಲ, ನಿದ್ರೆ ಬಂದುಬಿಡ್ತದೆ ನನಗೆ ಬೇರೆ ಯಾವ್ಯಾವುದೋ ನೋಡ್ಕೋದ್ರೆ.
ಹಾಂ, ಯಾಕೆ ಯಾಕೆ
ಚೆನ್ನಾಗಿದ್ದರೆ ಮಾತ್ರ ನಾನು ನೋಡ್ತಾ ಇರ್ತೀನಿ.
ಹೌದಾ?
ಹಾಂ, ಇದು ಚೆನ್ನಾಗಿದೆ ಅಂತ ಹೇಳಿದ್ರು ಯಾರೋ ಒಬ್ಬರು, ಆಮೇಲೆ ಪೇಪರ್ನೆಲ್ಲ ಬಂದಿದೆ, ಎಲ್ಲ ನೋಡ್ತಾ ಇರ್ತೀನಿ.
ಹಾಂ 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 ದರ್ಶನ್ ಅವ್ರ ಸಿನಿಮಾ ಇಷ್ಟ ಆಯ್ತಾ?
ಹಾಂ ಹಾಂ ಹಾಂ, ಮಾರ್ಕು ಚೆನ್ನಾಗಿದೆ, ಸುದೀಪ್ ಅವ್ರು ಚೆನ್ನಾಗಿದೆ, ಆಮೇಲೆ ಇನ್ನೊಂದು ಯಾವುದು ಡೆವಿಲ್ಲು ಅದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಇಷ್ಟ ಆಯ್ತಾ? ಸುದೀಪ್ ಅವ್ರದ್ದು ಮಾರ್ಕು. ಹಾಂ, ಡೆವಿಲ್ಲು. ಹಾಂ, ಅದು ಚೆನ್ನಾಗಿದೆ. ಹಾಂ ಹಾಂ
ಈಗೆಲ್ಲ ಈ ವಾರವೆಲ್ಲ ಒಳ್ಳೊಳ್ಳೆ ಫಿಲ್ಮ್ಗಳು ಬಂದಿದೆ.
ಹಾಂ ಹಾಂ
ಈ ಡಿಸೆಂಬರ್ನಲ್ಲಿ ಒಳ್ಳೆ ಒಳ್ಳೆ ಫಿಲ್ಮ್ ಬರ್ತಾಯಿದೆ.
ಹಾಂ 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 ಒಬ್ಬರೇ ಬಂದ್ರಾ?
ಹೇಳೋದಾದ್ರೆ
ಅಜ್ಜಿನ ಕರ್ಕೊಂಡು ಬಂದಿಲ್ವಾ?
ಹಾಂ,
ಅಜ್ಜಿನ ಕರ್ಕೊಂಡು ಬಂದಿಲ್ವಾ?
ಇಲ್ಲ, ನಮ್ಮ ಮಿಸ್ಸಸ್ ಇಲ್ಲ, ಹೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ,
ನನಗೆ 85 ವರ್ಷ ಈಗ.
<laughs> ಬೇಗ ಕಳಿಸ್ಬಿಟ್ರಿ ನೀವೇ.
ರಿಟೈರ್ಡ್ ಆಡಿಟ್ ಸೂಪರಿಂಟೆಂಡೆಂಟ್ ನಾನು, ಗೌರ್ಮೆಂಟ್.
ಸರಿ ಆಯ್ತು.
ಸುಮ್ಮನೆ ಇರ್ತೀನಲ್ಲ ಮನೇಲಿ, ಅದಕ್ಕೋಸ್ಕರ ಫಿಲ್ಮ್ ಬರ್ತಾಯಿರ್ತೀನಿ.
ಹಾಂ ಹಾಂ ಹಾಂ, ಟೈಮ್ ಪಾಸ್ ಮಾಡೋಕ್ಕೆ, ಜಾಲಿ ಮಾಡೋಕ್ಕೆ.
ಹಾಂ, ಮೊದಲು ಸರ್ವೀಸ್ನಲ್ಲಿದ್ದಾಗ ಬರ್ತಾ ಇರಲಿಲ್ಲ, ಸರ್ವೀಸ್ನಲ್ಲಿದ್ದಾಗ ಬರ್ತಾಯಿರಲಿಲ್ಲ.
ಹಾಂ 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 ಹಾಂ
30 ವರ್ಷ ಆಯ್ತು ರಿಟೈರ್ ಆಗಿ ನಾನು. ಕಾರ್ಪೊರೇಷನ್ ಆಡಿಟ್ರ್ ಆಗಿದ್ದೆ ನಾನು.
ಹಾಂ ಹಾಂ ಹಾಂ
ಯಾಕೆ ಇವಾಗ ಇದು ನೋಡಿರ್ಲಿವಲ್ಲ, ಫಸ್ಟ್ ವೀಕು ನಾನು ಬರೋಲ್ಲ ಯಾವುದಕ್ಕೂ, ಸೆಕೆಂಡ್ ವೀಕು ನಾನು ಬರ್ತೇನೆ ಯಾವಾಗಲೂ.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ, ನಿಮ್ಮದೇ ಜಾಲಿ ಲೈಫ್ ಬಿಟ್ರಿ ತಾತ.
ಹಾಂ, ಯಾಕೆ ರಶ್ನಲ್ಲಿ ನಾವು ನೋಡೋಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ ಹಾಂ, ಹೌದಾ?
Thank you.
Okay sir, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.